ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ತಾಲೂಕಿನಲ್ಲಿ ವಿದ್ಯುತ್ ಕಂಬಗಳು ಯಾವಾಗ ಮುರಿದು ಬೀಳುತ್ತದೆಯೋ ಎಂಬ ಆತಂಕದಲ್ಲಿ ಜೀವನ ಸಾಗಿಸುತ್ತಿರುವ ಗ್ರಾಮ ನಿವಾಸಿಗಳು. ಚಾಮರಾಜನಗರ ತಾಲೂಕಿನ ಬಂದಿಗೌಡನಹಳ್ಳಿ ಗ್ರಾಮದಲ್ಲಿರುವ ವ್ಯವಸ್ಥೆಯನ್ನು ನೋಡಿದರೆ ಮೈ ಜುಮ್ ಅನಿಸುತ್ತದೆ. ಇಲ್ಲಿ ಗ್ರಾಮ ಪಂಚಾಯಿತಿಯ ಯಾವೊಬ್ಬ ಅಧಿಕಾರಿಯಾಗಲಿ ಅಥವಾ ಜನಪ್ರತಿನಿಧಿಯಾಗಲಿ ಯಾರೂ ಕೂಡ ಇತ್ತ ಗಮನ ಹರಿಸುತ್ತಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡ ಗ್ರಾಮಸ್ಥರು. ಕೆಲವು ಕಡೆ ವಿದ್ಯುತ್ ಕಂಬಗಳೇ ಇಲ್ಲದೆ ಹಾದು ಹೋಗಿರುವ ವಿದ್ಯುತ್ ತಂತಿಗಳು, ಗ್ರಾಮಕ್ಕೆ ನೀರು ಸರಬರಾಜು ಮಾಡುವ ಕೊಳವೆ ಬಾವಿಗೆ ವಿದ್ಯುತ್ ಕಂಬಗಳೇ ಇಲ್ಲದೆ ವಿದ್ಯುತ್ ಸಂಪರ್ಕದಿಂದ ಅಪಾಯ ಅಂತೂ ಕಟ್ಟಿಟ್ಟ ಬುತ್ತಿ. ಮಳೆ ಹಾಗೂ ಗಾಳಿ ಬೀಸಿದರೆ ಒಂದಕ್ಕೊಂದು ವಿದ್ಯುತ್ ತಂತಿ ನುಲಿದುಕೊಂಡು ಬೆಂಕಿ ಅವಘಡ ಸಂಭವಿಸುವ ವಾತಾವರಣ ಉಲ್ಬಣವಾಗಿದೆ. ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕೂಡಲೇ ಈ ಆಡಳಿತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿದ ಗ್ರಾಮಸ್ಥರು.
ನೀರು ಬಂದರೆ, ಹಳ್ಳ ಬಂದರೆ ನೀರು ತುಂಬ ಕಷ್ಟ. ಮಕ್ಕಳು ಆ ಕಡೆಯಿಂದ ಆ ಕಡೆಗೆ ಈಗ್ಲವ್ರು ಇತ್ತಾಗೆ. ಲೈನ್ ನೋಡಿ, ಲೈನ್ದು ತುಂಬ ಪ್ರಾಬ್ಲಮ್ ಇದೆ. ಲೈನ್ ಮಾತ್ರ ಎಲ್ಲ ಕೆಳಗಡೆ ಬಿದ್ಕೊಂಡಿದ್ದಾವೆ. ಹುಡುಗರು ಹೋಗೋಕ್ಕಿಂತ ಸಹ ತುಂಬ ಕಷ್ಟ ಆಗಿದೆ. ಇಲ್ಲಿ ಬ ಪುಟ್ಟರಂಗ ಶೆಟ್ಟಿ ಅವ್ರು ಬಂದಿದ್ದರು. ನಾವು ಎಲ್ಲ ನಿಂತ್ಕೊಂಡು ಹೇಳಿದ್ರು, ಅವರು ನಮಗೆ ರೆಸ್ಪಾನ್ಸ್ ಕೊಡಲಿಲ್ಲ. ರೋಡ್ ಮಾತ್ರ ನೋಡಿದ್ರು ಅಷ್ಟೇ, ನಮ್ಗೆ ಏನೋ ತಾರ್ ರೋಡು ಹಾಕ್ಸ್ಕೊಡ್ತೀವಿ ಅಂತ ಏನೂ ಭರವಸೆ ಕೊಡಲಿಲ್ಲ. ಒಂದು ಡ್ಯಾಮ್ ಮಾಡಿದ್ದಾರೆ, ಡ್ಯಾಮ್ಗೂ ಮೇಲೆ ಸೇತುವೆ ಇಲ್ಲ. ಅದು ತುಂಬ ತೊಂದರೆ ಆಯ್ತದೆ. ಕರೆಂಟ್ನದು ತುಂಬ ತೊಂದರೆ ಮಕ್ಕಳಿಗೆ ಓದೋಕ್ಕೆ. ಇಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಮನೆಗಳಿದ್ದಾವೆ. ಓಟ್ ಮಾತ್ರ ಕೇಳಕ್ಕೆ ಬರ್ತಾರೆ ಅಷ್ಟೇ. ಓಟ್ ಆ ದಿನಕ್ಕೆ ಮಾತ್ರ ಆಯಿತು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಮುಂದಕ್ಕೆ ಏನೂ ರೆಸ್ಪಾನ್ಸ್ ಇಲ್ಲ. ಓಟ್ ಹಾಕ್ಸ್ಕೊಂಡ್ಮೇಲೆ ನೀವು ಎಲ್ಲ ಸೇರಿ ಇದನ್ನು ನಮ್ಗೆ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ಇಂದ ಹೇಳಿ ಹೇಳಿದ್ರು, ಅವ್ರ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ. ನಮ್ಮ ಇಲ್ಲಿ ಅವರು ಬಿ ಕೆ ರವಿಕುಮಾರ್ ಅವರು ರೆಸ್ಪಾನ್ಸ್ ಇಲ್ಲ. ಎಲ್ಲ ರಾಜಕೀಯ ಮಿಕ್ಸ್ ಮಾಡ್ತಾರೆ. ನಮ್ಗೆ ರಾಜಕೀಯ ಅಂತೂ ಬೇಡ. ದಯವಿಟ್ಟು ರೋಡ್ ಮಾಡಿಕೊಡಿ, ಮಕ್ಳಿಗೆ ತುಂಬ ತೊಂದರೆ ಆಗ್ತಾ ಇದೆ ಓದೋ ಮಕ್ಳಿಗೆ. ಕರೆಂಟ್ ವ್ಯವಸ್ಥೆನೂ ಮಾಡಿಕೊಡ್ಬೇಕು ನೀವು. ಕಬ್ಬಿಣ ಕಂಬಗಳೆಲ್ಲ ಬಿದ್ದೋಗವೆ, ಅವು ಒಂದು ಸ್ವಲ್ಪ ಇದು ಮಾಡಬೇಕು ಅಂತ ಹೇಳ್ಕೊತಾ ಇದ್ದೀನಿ. ನಾನು ನಲ್ವತ್ತು ವರ್ಷದಿಂದ ಮಾ ಹಾಗೆ ತೊಂದರೆ ಆಯ್ತಾ ಇದೆ.
ಎಷ್ಟು ವರ್ಷದಿಂದ ಸಮಸ್ಯೆ ಇದೆ ಮೇಡಮ್? ಆವತ್ತಿಂದು ಯಾರು ಬಂದು ಕೇಳ್ತಾ ಇಲ್ಲ ಮೇಡಮ್?
ಆವತ್ತಿನಿಂದ ಯಾರು ಬಂದು ಕೇಳ್ತಾ ಇಲ್ಲ. ಅದರಿಂದ ತುಂಬ ತೊಂದರೆ ಆಯ್ತಾ ಇದೆ. ನೀವು ವ್ಯವಸ್ಥೆ ಮಾಡಿಕೊಡ್ಬೇಕು, ಇಲ್ಲಾಂದರೆ ನಾವು ಮುಂದಕ್ಕೆ ಏನು ಮಾಡ್ತೀವಿ ಅಂತ ನಮಗೆ ಗೊತ್ತಿಲ್ಲ.